ಬಟ್ ಇಲ್ಲಿ ಗಮನಿಸಬೇಕಾದ ಮತ್ತೊಂದು ಅಂಶ ಅಂತ ಹೇಳಿದ್ರೆ, ಆರೋಪಗಳು, ವಿವಾದಗಳು ಅನ್ನೋದು ದರ್ಶನ್ಗೂ ಕೂಡ ಹೊರತಾಗಿಲ್ಲ. ಅದರ ಬಗ್ಗೆ ಕೂಡ ಮಾತಾಡೋಣ. ಮತ್ತೊಬ್ರು ಕರೆ ಮಾಡ್ತಾ ಇದ್ದಾರೆ, ಭಾರತಿ ಅಂತ ಹೇಳಿ. ನಮಸ್ಕಾರ ಭಾರತಿ ಅವರೇ, ಎಲ್ಲಿಂದ ಕಾಲ್ ಮಾಡ್ತಿದ್ದೀರಿ ಮೇಡಮ್ ನೀವು?
ನಮಸ್ತೆ ಮೇಡಮ್. ಮೇಡಮ್, ನಾವು ಬೆಂಗಳೂರಿಂದ ಕಾಲ್ ಮಾಡ್ತಾ ಇದ್ದೀವಿ.
ಓಕೆ, ಹೇಳಿಮ್ಮ, ಏನು ಹೇಳಕ್ ಬಯಸ್ತೀರಿ ನೀವು?
ಮೇಡಮ್, ಇದು ನಾನು ಒಂದು ಹೇಳ್ತೀನಿ, ದರ್ಶನ್ ಅವರು ಮಾಡಿದ್ದಾರೆ ಮಾಡಿಲ್ಲ ಅನ್ನೋದು ಯಾರು ಆನ್ ಸ್ಪಾಟ್ ನೋಡಿಲ್ಲ.
ಹ್ಮ್ ಹೌದು.
ಜನ ಹೇಳೋದು ಸಿ ಸಿ ಕ್ಯಾಮ್ರಾ ಆಗಿದೆ ಅಂತ ಹೇಳ್ತಾರೆ, ಅದು ಸೆಕೆಂಡ್ರಿ.
ಹ್ಮ್
ಅವರು ಟೈಮ್ ಚೆನ್ನಾಗಿಲ್ಲ, ಒಪ್ಕೊಳ್ತೀನಿ.
ಆಯ್ತು.
ಆ ಜೊತೆಲಿರೋ ಎಲ್ಲರೂ ಸೇರಿ ಒಡೆದಾಕಿರೋದು ಫಸ್ಟ್ ಅವ್ರದ್ದು ಆರೋಪಿಗಳು ಬರಬೇಕು.
ಹ್ಮ್
ಅವರೆಲ್ರದ್ದು ಬ್ಯಾಕ್ಗ್ರೌಂಡ್ ಚೆಕ್ ಮಾಡಬೇಕು, ಒಳ್ಳೆಯವರ ಕೆಟ್ಟವರ ಅನ್ನೋದು ಒಂದು.
ಅದೇ. ಹ್ಮ್
ಆಮೇಲೆ ಎರಡನೇದು, ಅವ್ನು ಸತ್ತೋದ್ನಲ್ಲ, ಅದು ಮಗು ಅಲ್ಲ, ಅದು ಮಗು ಅಲ್ದೇ ಇರೋ ಮಗು ಮಗು ಮಾಡಕ್ ಸಾಧ್ಯ ಇಲ್ಲ ಅಲ್ವಾ?
ಹ್ಮ್ ಹ್ಮ್ ಹ್ಮ್
ಅವನು ಬ್ಯಾಕ್ಗ್ರೌಂಡ್ ಚೆಕ್ ಮಾಡ್ಬೇಕು. ಅವನು ಇದೇ ರೀತಿ ಯಾರ್ಯಾರಿಗೆ ಫೇಸ್ಬುಕ್ಕಲ್ಲಿ ಮಾಡಿದ್ದಾನೆ ಅನ್ನೋದು ಚೆಕ್ ಮಾಡಬೇಕು.
ಹ್ಮ್
ಹೌದು ಅಲ್ವಾ ಹೇಳಿ?
ಹ್ಮ್
ಆಮೇಲೆ ದರ್ಶನ್ ಅವ್ರಿಗೆ ಎಂಥವ್ರಿಗೆ ಆಗ್ಲಿ, ನಮ್ಮ ಮನೇಲಿ ನನ್ನ ಮಗನ್ಗಾಗ್ಲಿ ನನ್ನ ಗಂಡನ್ಗಾಗ್ಲಿ ನನ್ನ ಯಾರಾದ್ರೂ ಏನಂದ್ರೆ ನನ್ನ ಮಗಳಿಗಂದ್ರೆ ಕೋಪ ಬರೋದು ಸಹಜ.
ಹ್ಮ್
ಆ ಜಾಗದಲ್ಲಿ ನಾನಿದ್ರು ಸರಿ ನೀವಿದ್ರು ಸರಿ ಸಿಟ್ಟು ಬರುತ್ತೆ.
ಹ್ಮ್
ಇವರು ಕೊಲೆ ಮಾಡಬೇಕು ಅಂತ ಮಾಡಿರೋದಕ್ಕೆ ಸಾಧ್ಯನೇ ಇಲ್ಲ.
ಮೇಡಮ್, ಏನ್ ಮಾತಾಡ್ತೀರಿ ನೀವು? ಕೋಪ ಬಂತು ಅಂದ ತಕ್ಷಣ ಎಲ್ಲರನ್ನು ಕಡ್ದಾಕಂಡೆ ಬಂದ್ಬಿಟ್ರೆ ಈಗ ಜನ ಬದುಕೋದ್ ಬೇಕಾ ಬೇಡ?
ಇಲ್ಲ ಇಲ್ಲ ಇಲ್ಲ, ನಾನು ಕಡ್ದ ಇಲ್ಲ ಇಲ್ಲ ಕಡ್ದಾಕ್ತಾರೆ ಅಂತಲ್ಲ, ಅವರು ಸಿಟ್ಟಲ್ಲಿ ಹೊಡಿ ಸಾಯಿಸ್ಬೇಕು ಅಂತ ಅವ್ರು ಮಾಡಿರಕ್ ಸಾಧ್ಯ ಇಲ್ಲ ಅಂತ ನಾನು ಹೇಳ್ತಾ ಇರೋದು.
ಆ ಆ ಸಿಟ್ಟು ನನಗೂ ಬರುತ್ತೆ ಮೇಡಮ್, ನಿಮಗೂ ಬರುತ್ತೆ, ಆಯ್ತಾ?
ಹಾ ಹಾ
ಸಿಟ್ಟು ಬಂತು ಅಂತ ಎಲ್ಲನೂ ಮೂಗು ಕುಯ್ಕೊಂಡ್ಬಿಡ್ತೀವ ನಾವು?
ಇಲ್ಲ ಇಲ್ಲ, ಸಾಧ್ಯನೇ ಇಲ್ಲ, ಸಾಧ್ಯನೇ ಇಲ್ಲ.
ಆ ಇದು ನಾನು ಆಗ್ಲಿಂದ ಮಾತಾಡ್ತಿರೋದು ಇದೇ ವಿಷಯ. ದರ್ಶನ್ಗೂ ಸಿಟ್ಟು ಬರುತ್ತೆ, ದರ್ಶನ್ ಅಕ್ಕಪಕ್ಕ ಸಾವಾಸ ಸಾಚರರು ಅಂತಿರ್ತಾರಲ್ಲ, ಅವ್ರಿಗೂ ಸಿಟ್ಟು ಬರುತ್ತೆ.
ಕರೆಕ್ಟು ಮೇಡಮ್, ಅದಕ್ಕೇನೆ ಅಬ್ಬ ಬೇರೆ.
ಎಷ್ಟು ಚೆನ್ನಾಗಿದೆ ನಮ್ಮ ಸಂವಿಧಾನ.
ಹೌದು ಹೌದು
ಒಂದು ಒಂದು ಚಿತ್ರದುರ್ಗದ ಒಂದು ಪೊಲೀಸ್ ಸ್ಟೇಷನಿಗೆ ಕಾಲ್ ಮಾಡೋದಪ್ಪ, ಬಾಸ್ ಇಲ್ಲಿ ಯಾರೋ ಒಬ್ರು ಇದಾರಂತೆ, ಅದು ಯಾರೋ ರೇಣುಕಾ ಸ್ವಾಮಿ ಒಂದು ಸ್ವಲ್ಪ ಬ್ಯಾಡಾಗಿ ಕಮೆಂಟ್ ಮಾಡ್ಬಿಟ್ಟಿದ್ದಾನೆ, ಸ್ವಲ್ಪ ವಿಚಾರಿಸ್ಕೊಳ್ಳಿ ಅಂದಿದ್ರೆ ಮುಗ್ದೋಗ್ತಿತ್ತಾ?
ಹೌದು ಹಾ ಹೌದು ಹೌದು, ಕರೆಕ್ಟ್ ಮೇಡಮ್, ಮಾಡ್ಬೇಕಾಗಿತ್ತು.
ಹಾಂ ಹಾಂ ಈಗ ಹಾಂ ಹಾಂ ಇದು ಇದು ಬರಬೇಕಿತ್ತು ನನಗೆ.
ಬಟ್ ಅದೇ ಇವರು ದುಡುಕಿ ನಿರ್ಧಾರ ತಗೊಂಡ್ಬಿಟ್ರು. ಆ ಪವಿತ್ರ ಗೌಡನ ಕಮ್ ಇಟ್ಕೊ ಮನೆಯಲ್ಲಿ ಫ್ರೆಂಡ್ಶಿಪ್ ಆಗಿ ಇಟ್ಕೊಂಡ್ರೋ ಕಟ್ಕೊಂಡ್ರೋ ನಮಗ್ ಗೊತ್ತಿಲ್ಲ.
ಹ್ಞೂ ಹೌದು.
ಅವಾಗಿಂದಾನೇ ಇವ್ರಿಗೆ ಒಂಥರ ಲತ್ತೆ ಹೊಡೀತು.
ಹ್ಞೂ
ಒಂದಲ್ಲ ಒಂದು ವಿವಾದಗಳು ಸ್ಟಾರ್ಟ್ ಆಗಿದೆ.
ರೈಟ್, thank you ಮಾ ಕರೆ ಮಾಡಿದ್ದಕ್ಕೆ.
Zee Kannada News ಈಗ ನಿಮ್ಮ ಮನೆಯಲ್ಲೇ ನೋಡಿ. ಎಲ್ಲ ಕೇಬಲ್ಗಳಲ್ಲಿ ಈಗ ಲಭ್ಯ. ಸನ್ ಡೈರೆಕ್ಟ್ ಇನ್ನೂರ ತೊಂಬತ್ತೆರಡು, ಜಿಯೋ ಟಿವಿ ಸಾವಿರದ ಮುನ್ನೂರ ಮೂವತ್ನಾಲ್ಕು, ಯು ಡಿಜಿಟಲ್ ನೂರ ಅರವತ್ತೆರಡು, ಸಿಟಿ ಕೇಬಲ್ ಐವತ್ತೊಂದು, ಜಿಟಿಪಿಎಲ್ ಹದಿನೇಳು, ಅಭಿಷೇಕ್ ಕೇಬಲ್ಸ್ ಎಂಟುನೂರ ಇಪ್ಪತ್ತೊಂದು, ರಾಕ್ ಲೈನ್ ಟೆಲಿಕಮ್ಯುನಿಕೇಶನ್ ಐವತ್ತೊಂದು, ಶ್ರೀ ಬಸವೇಶ್ವರ ನಂಬರ್ ಅರವತ್ತು, ವಿನಾಯಕ ಡಿಜಿಟಲ್ ನಂಬರ್ ಐವತ್ಮೂರು, ಇನ್ ಡಿಜಿಟಲ್ ನಂಬರ್ ಎಂಟುನೂರ ತೊಂಬತ್ತಾರರಲ್ಲಿ ನಿಮ್ಮಿಸ್ತದ Zee Kannada News ನೋಡಿ ಆನಂದಿಸಿ.